ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಸಿದ್ಧಾರೂಢ ಕಥಾಮೃತ ಮೂವತ್ತೈದನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಧನದ ಭ್ರಾಂತಿ ಮುಮುಕ್ಷುವಿಗೈ ಯತ್ಯಂತರಾಯವು ಶ್ರವಣಕ್ಕೆ, ಎನುತ ಸದ್ಗುರು ನಾಶಪಡಿಸಿದು ಪಾದಿಯಾತನ ಲಾಭಕ್ಕೆ. ಗುರುವು ತಾಪದಿ ಬಳಲುತಿರುತಾ ಸ್ವೀಕರಿಸಿದನು ಜ್ವರವನು, ವರ ಸಮಾಧಿಯೊಳಿಟ್ಟು ಬ್ರಹ್ಮಾನಂದವನು ಭೋಗಿಸಿದನು. ಹೇ ಸದ್ಗುರು ಸಿದ್ಧನಾಥನೇ, ಯಾವ ನಿನ್ನ ಚರಣ ಸ್ಪರ್ಶ ಮಾತ್ರದಿಂದ ಬ್ರಹ್ಮನೂ ಸಹ ತನ್ನ ಉಪಾಧಿಯನ್ನು ಹೋಗಲಾಡಿಸಿಕೊಳ್ಳಲಿಕ್ಕೆ ಇಚ್ಛಿಸುವನೋ ಆ ಚರಣಗಳಲ್ಲಿ ನನ್ನ ಮಸ್ತಕವಿರಲಿ. ಹೇ ಸದ್ಗುರು ಸಿದ್ಧನಾಥನೇ, ಯಾವ ನಿನ್ನ ಚರಣಗಳ ಸ್ಪರ್ಶ ಮಾತ್ರದಿಂದ ಬ್ರಹ್ಮನು ಸಹ ತನ್ನ ಉಪಾಧಿಯನ್ನ ಹೋಗಲಾಡಿಸಿಕೊಳ್ಳಲಿಕ್ಕೆ ಇಚ್ಛಿಸುವನೋ ಆ ಚರಣಗಳಲ್ಲಿ ನನ್ನ ಮಸ್ತಕವಿರಲಿ. ತ್ರಿಮೂರ್ತಿಗಳಿಗೆ ಸಹ ಉಪಾಧಿಗಳಿರುತ್ತವೆ, ಆದರೆ ನಿನಗೊಬ್ಬನಿಗೆ ಉಪಾಧಿ ಸಂಬಂಧವಿಲ್ಲವು. ನಿನ್ನನ್ನು ಭಜಿಸುವುದರಿಂದಲೇ ಎಲ್ಲ ಉಪಾಧಿಗಳು ನಿವಾರಣವಾಗಿ ಬ್ರಹ್ಮವು ಹೃದಯದಲ್ಲಿ ಪೂರಿತವಾಗುವುದು. ನೀನು ಕೃಪಾ ಮಾಡಿದ ಕೂಡಲೇ ದೇಹದೊಳಗಿರುತ್ತಾ ಜೀವನು ವಿದೇಹ ಭಾವವನ್ನ ಹೊಂದುವನು ಮತ್ತು ನಿನ್ನ ರೂಪಗಳೇ ಎಲ್ಲವೆಂದು ತಿಳಿದು ತನ್ನೊಳಗೆ ಇಡೀ ಬ್ರಹ್ಮಾಂಡವನ್ನೇ ನೋಡುತ್ತಾನೆ. ಎಲ್ಲಿಯವರೆಗೆ ನಿನ್ನ ಚರಣಗಳು ಹತ್ತಲಿಲ್ಲವೋ ಅಲ್ಲಿ ತನಕ ಸ್ತ್ರೀ ಪುತ್ರಾದಿಗಳೆಲ್ಲ ನನ್ನವು ನನ್ನವು ಎಂದು ಜೀವನನ್ನುತ್ತಾನೆ. ಸದ್ಭಾವದಿಂದ ನಿನ್ನನ್ನು ಕುರಿತು ಶರಣು ಹೋದ ಕ್ಷಣವೇ ಮನಸ್ಸು ಬದಲಾಗುತ್ತದೆ. ಏನೇನೆಲ್ಲ ನನ್ನದು ಎಂದು ಹೇಳುತ್ತಿದ್ದನೋ ಅದೆಲ್ಲ ನಿನ್ನ ರೂಪಗಳಾಗುವವು. ಅಹಂ ಮಮತೆಯ ಭಾರವನ್ನು ವಹಿಸದೆ ಇರುವವನಾಗಿ ನಿನ್ನ ಹೊರತು ಎರಡನೆಯದೇನು ಏನೇನೂ ಸಹನವಾಗುವುದಿಲ್ಲ. ಸುಖದ ವಿಷಯಗಳೆಂಬವು ಯಾವ್ಯಾವಿದ್ದವೋ ಅವುಗಳ ಮೇಲಿನ ರಾಗವೆಲ್ಲ ಹಾರಿ ಹೋಗುವುದು.
ರಾಗದ ಅಭಾವದಿಂದ ಬ್ರಹ್ಮಮಯವಾದ ಸದ್ವಸ್ತು ಒಂದೇ ಉಳಿಯುತ್ತದೆ. ಈ ಪ್ರಕಾರ ಜ್ಞಾನದ ಅಭ್ಯಾಸವು ನಿನ್ನ ಕೃಪೆಯಿಂದ ಘಳಿಗೆ ಘಳಿಗೆಗೆ ನಡೆಯುತ್ತಿದ್ದು, ದೃಢ ಜ್ಞಾನವು ಪ್ರಾಪ್ತವಾದ ಕೂಡಲೇ ಈ ಮಾಯಾ ಪ್ರಪಂಚವು ಕ್ಷಣದಲ್ಲಿ ಮುರಿದು ಹೋಗುವುದು. ಚರಿತ್ರ ಕಥೆಯನ್ನ ಶ್ರವಣ ಮಾಡುವಂಥವರಾಗಿರಿ. ಈ ಕಥೆಯನ್ನ ಶ್ರವಣ ಮಾಡುವುದರಿಂದ ಕರ್ಣಗಳು ಪವಿತ್ರವಾಗುವವು ಮತ್ತು ದೋಷ ಗುಣಗಳೆಲ್ಲ ಕರಗಿ ಹೋಗಿ ಮನವು ಉನ್ಮನಕ್ಕೆ ಹೋಗುವುದು. ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಸಿದ್ಧಾಶ್ರಮದಲ್ಲಿ ಶೋಭಿಸುತ್ತಿರುವಾಗ ಮಹಿಷೂರ ಪ್ರಾಂತದಿಂದ ಒಬ್ಬ ಸದ್ಭಕ್ತನು ಅವರಿಗೆ ಶರಣು ಬಂದನು. ಸದ್ಗುರುಗಳು ಆತನ ಮುಖದ ಕಳೆಯನ್ನ ನೋಡಿ ಈತನು ಭೋಳೆ ಸ್ವಭಾವದ ಭಕ್ತನಿದ್ದಾನೆಂದು ತಿಳಿದು ಅವನಿಗೆ ಭೋಳೆ ಭಕ್ತನೆಂದು ಹೆಸರಿಟ್ಟರು. ಸದ್ಗುರುಗಳನ್ನು ಕುರಿತು ಆತನು ಪ್ರಾರ್ಥಿಸುತ್ತಾನೆ, ಹೇ ಸಿದ್ಧಾರೂಢ ಸದ್ಗುರುನಾಥನೇ, ನಿನ್ನ ಕೀರ್ತಿಯನ್ನ ಕೇಳಿ ನಾನು ನಿನಗೆ ಶರಣು ಬಂದಿರುತ್ತೇನೆ. ನೀನು ಕೃಪಾಳುವಾದ ಸದ್ಗುರು ಇರುವಿ, ದೀನನಾದ ನನ್ನನ್ನು ತಾರಿಸು. ಸದ್ಗುರುಗಳು ಆತನ ಪ್ರಾರ್ಥನೆಯನ್ನ ಸ್ವೀಕರಿಸಿ, ಹೇ ಭೋಳೆ ಭಕ್ತನೇ, ನೀನು ವೇದಾಂತ ಶ್ರವಣಕ್ಕೆ ಬರುತ್ತಿರು, ಸೇವೆಯನ್ನು ಮಾಡುತ್ತಾ ಇದ್ದೀಯೆಂದರೆ ನಿಶ್ಚಯವಾಗಿ ನಿನಗೆ ಕಲ್ಯಾಣವಾಗುವುದು ಎಂದು ಹೇಳಿದರು. ಅನಂತರ ಭೋಳೆ ಭಕ್ತನು ಊರೊಳಗೆ ಒಂದು ಬಿಡಾರವನ್ನ ಮಾಡಿಕೊಂಡು ಇದ್ದು ನಿತ್ಯದಲ್ಲಿಯೂ ಸಿದ್ಧಾಶ್ರಮಕ್ಕೆ ಬಂದು ವೇದಾಂತ ಶ್ರವಣವನ್ನ ಮಾಡುತ್ತಿದ್ದನು. ಅವನ ಹತ್ತಿರ ಒಂದು ಹಣದ ಗಂಟು ಇದ್ದುದರಿಂದ ಅವನ ಮನಸ್ಸು ಬಹಳ ಚಂಚಲವಾಗುತ್ತಿತ್ತು. ವೇದಾಂತ ಶ್ರವಣಕ್ಕೆ ಕುಳಿತಿರುವಾಗ ಮನಸ್ಸು ಮನೆಯ ಕಡೆಗೆ ಹೋಗುವುದು. ಮನೆಯಲ್ಲಿ ಹಾಸಿಗೆ ಮೇಲೆ ಮಲಗಿಕೊಂಡಿರುವಾಗ ಕಳ್ಳರು ಕನ್ನ ಇಕ್ಕಿ ಒಳಗೆ ಬಂದು ದ್ರವ್ಯ ಎಲ್ಲ ಕದ್ದುಕೊಂಡು ಹೋದರೆ ಹೊಟ್ಟೆಯ ದೆಸೆಯಿಂದ ಏನು ಮಾಡೋಣ ಎಂದು ಚಿಂತೆ ಮಾಡುವನು. ಈ ಪ್ರಕಾರ ಚಿಂತೆಯಿಂದ ಆತನಿಗೆ ರಾತ್ರಿ ನಿದ್ರೆ ಬರುತ್ತಿರಲಿಲ್ಲ. ಮರುದಿನ ಮಠಕ್ಕೆ ಹೋಗಿ ಶ್ರವಣಕ್ಕೆ ಕುಳಿತಾಗ ನಿದ್ರೆ ಬಂದು ತೂಕಡಿಸುತ್ತಿದ್ದನು, ಅಥವಾ ಕಳ್ಳರ ಭಯದಿಂದ ಮನಸ್ಸು ಮನೆಯಲ್ಲಿದ್ದ ಹಣದ ಕಡೆಗೆ ಹೋಗುತ್ತಿತ್ತು. ಇಂತಹ ಸ್ಥಿತಿಯನ್ನು ಸದ್ಗುರುಗಳು ನೋಡಿ ಈತನಿಗೆ ಮನಸ್ಸಿನಲ್ಲಿ ಚಿಂತೆ ಬಹಳ ಇರುವುದು, ಈತನಲ್ಲಿ ಖಚಿತವಾಗಿ ಮುಮುಕ್ಷುಗಳ ಲಕ್ಷಣಗಳಿರುವವು, ಆದರೆ ಧನವೊಂದೇ ಅಂತರಾಯವಿರುವುದು ಎಂದು ಚಿಂತಿಸುವವರಾದರು. ಒಂದಾನೊಂದು ದಿವಸ ರಾತ್ರಿ ಕಾಲದಲ್ಲಿ ಆ ಭೋಳೆ ಭಕ್ತನು ಚಿಂತೆಯಿಂದ ಬಹಳ ರಾತ್ರಿ ತನಕ ಎಚ್ಚರ ಇದ್ದು ತುಸು ರಾತ್ರಿ ಇರುವಾಗ ನಿದ್ರೆ ಹೋದನು. ಅದೇ ಸಮಯದಲ್ಲಿ ಕಳ್ಳರು ಮನೆಯ ಬಾಗಿಲು ಒಡೆದು ಒಳಗೆ ಬಂದು ಭೋಳೆ ಭಕ್ತನಿಗೆ ಹಿಡಿದು ಒದರದಂತೆ ಅವನ ಬಾಯಿಯೊಳಗೆ ಅರಿವೆಯನ್ನ ತುಂಬಿ ಒಂದು ಕಂಬಕ್ಕೆ ಅವನನ್ನ ಬಿಗಿದು ಕಟ್ಟಿದರು. ಅನಂತರ ಅವನ ದ್ರವ್ಯವನ್ನೆಲ್ಲ ತೆಗೆದುಕೊಂಡರು. ಆ ಸಮಯದಲ್ಲಿ ಆತನಿಗೆ ಯಾರೂ ಸಹಾಯ ಮಾಡಲಿಲ್ಲ. ದ್ರವ್ಯ ಲೋಭವು ಆತನನ್ನು ಪೂರ್ಣವಾಗಿ ವ್ಯಾಪಿಸಿಕೊಂಡು ಮನಸ್ಸಿನಲ್ಲಿ ಸದ್ಗುರು ಸ್ಮರಣೆಯು ಬರಗೊಡಲಿಲ್ಲ. ಕಳ್ಳರಾದರೂ ಅವನ ವಸ್ತ್ರಗಳನ್ನು ಸಹ ಕದ್ದುಕೊಂಡು ಅವನಿಗೆ ಒಂದು ಕೌಪೀನದ ಮೇಲೆ ಬಿಟ್ಟು ಹೊರಟು ಹೋದರು. ಕಳ್ಳರೆಲ್ಲ ಹೋದ ಬಳಿಕ ನೆರೆಯವರು ಬಂದು ನೋಡುವಾಗೆ ಕೌಪೀನ ಧಾರಿಯಾಗಿ ಸ್ತಂಭಕ್ಕೆ ಕಟ್ಟಲ್ಪಟ್ಟ ಭೋಳೆ ಭಕ್ತನನ್ನ ಕಂಡರು.
ಅವನ ಮೇಲೆ ಬಹಳ ದಯಾ ಹುಟ್ಟಿ ಅವರು ಆತನನ್ನು ಬಿಚ್ಚಿಬಿಟ್ಟರು. ಆತನು ನೆಟ್ಟಗೆ ಸಿದ್ಧಾರೂಢ ಸದ್ಗುರುಗಳ ಕಡೆಗೆ ಬಂದು ಅವರ ಪಾದಕ್ಕೆ ಬಿದ್ದು ವರ್ತಮಾನವನ್ನ ಹೇಳಿ ಅಳಲಾರಂಭಿಸಿದನು. ಅದಕ್ಕೆ ಸದ್ಗುರುಗಳೆನ್ನುತ್ತಾರೆ, ದುಃಖವನ್ನು ಯಾವಾಗಲೂ ಕಲ್ಯಾಣಕ್ಕೋಸ್ಕರವಾಗಿ ಈಶ್ವರನು ಕೊಡುತ್ತಾನೆ. ಲೋಕದಲ್ಲಿ ಷಡ್ರಿಪುಗಳು ನಿತ್ಯದಲ್ಲಿಯೂ ಜನರೊಳಗಿಂದ ಮಹತ್ ಧನವನ್ನ ಕದ್ದುಕೊಳ್ಳುತ್ತವೆ. ಜೀವನಿಗೆ ಅಂತ ಧನಕ್ಕಿಂತ ಹೆಚ್ಚಿನ ಧನವೇ ಇಲ್ಲ. ಅದು ನಾಶವಾದರೂ ಯಾರು ಗಾಬರಿಯಾಗುವುದಿಲ್ಲ. ಹೀಗಿರುವಾಗ ಇಂಥ ಕ್ಷಣಿಕವಾದ ಧನದಶೆಯಿಂದ ನೀನು ಚಿಂತೆ ಮಾಡುವುದು ಯೋಗ್ಯವಲ್ಲ. ಮುಂದೆ ನಿನಗೆ ಅದ್ಭುತವಾದ ಧನ ಸಿಕ್ಕೀತು ಮತ್ತು ಆ ಧನವು ನಿನ್ನ ಹತ್ತಿರ ಶಾಶ್ವತವಾಗಿ ಉಳಿಯುವುದು. ಈ ಪ್ರಕಾರ ಸದ್ಗುರುನಾಥನಂದು ಆತನಿಗೆ ತನ್ನ ಮೈಮೇಲಿನ ಧೋತ್ರವನ್ನ ತೆಗೆದುಕೊಟ್ಟನು. ಆಗ ಭೋಳೆ ಭಕ್ತನು, ನಾನು ಎಲ್ಲಿಗೆ ಹೋಗಲಿ, ನಿನ್ನ ಚರಣಗಳಲ್ಲಿಯೇ ಇರುವೆನು. ಭಿಕ್ಷೆಯಿಂದ ಉದರವನ್ನು ತೃಪ್ತಿಪಡಿಸಿ ಚಿತ್ತವನ್ನು ನಿನ್ನ ಪಾದದಲ್ಲಿಯೇ ಇಡುವೆನು ಎಂದು ಅಂದದ್ದು ಕೇಳಿ ಸದ್ಗುರುಗಳು ಆನಂದದಿಂದ ಆತನನ್ನು ಆಲಿಂಗಿಸಿ, ಭೋಳೆ ಭಕ್ತ ಎಂಬ ನಾಮವು ನಿನಗೆ ಈಗ ಒಪ್ಪುವುದು, ನೀನು ಸುಖದಿಂದ ಮಠದೊಳಗೆ ಇರು ಎಂದು ಹೇಳಿದರು. ಕಳ್ಳರು ಆತನ ದ್ರವ್ಯ ಹರಣ ಮಾಡಿಕೊಂಡು ಹೋದಂದಿನಿಂದ ಅವನ ಚಿಂತೆಯೆಲ್ಲ ಹೋಗಿಬಿಟ್ಟಿತು. ರಾತ್ರಿಯಲ್ಲಿ ಸುಖದಿಂದ ನಿದ್ರೆ ಮಾಡುತ್ತಿದ್ದು ಶ್ರವಣ ಕಾಲದಲ್ಲಿ ನಿದ್ದೆ ಬರುತ್ತಿದ್ದಿಲ್ಲ. ವೇದಾಂತ ಶ್ರವಣದಲ್ಲಿ ಚಿತ್ತ ಏಕಾಗ್ರತೆ ಹೊಂದಿ ಎಲ್ಲಾ ವಿಷಯ ವಾಸನೆಗಳು ನಾಶವಾದವು ಮತ್ತು ಹೃದಯದಲ್ಲಿ ವೈರಾಗ್ಯವು ಉತ್ಪನ್ನವಾಯಿತು. ಅನ್ಯ ವಿಷಯಗಳಿಂದ ಮನಸ್ಸು ಆಕರ್ಷಿಸಲ್ಪಡದೆ ಚಿತ್ತವು ಸದ್ಗುರು ಸೇವೆಯಲ್ಲಿಯೇ ರಮಿಸುವಂತಹದ್ದಾಯಿತು. ಒಂದಾನೊಂದು ಸಮಯದಲ್ಲಿ ಸದ್ಗುರುಗಳಿಗೆ ಚಳಿ ಜ್ವರ ಬಂದು ಬಹಳ ನರಳುತ್ತಿದ್ದರು. ಆಗ ಶಿವರಾತ್ರಿಯ ಮಹೋತ್ಸವ ಕಾಲವು ಸಮೀಪ ಬಂತು. ಭಕ್ತರೆಲ್ಲ ಅತ್ಯಂತ ಚಿಂತಾಕ್ರಾಂತರಾಗಿದ್ದು ಸದ್ಗುರುಗಳಿಗೆ ತಿಳಿದು ಉತ್ಸವ ದಿಶೆಯಿಂದ ಬಂದಂತಹ ಸಮಸ್ತ ಜನರು ನಿರಾಶೆಯಾಗಿ ಹೋಗುವರೆಂದು ಚಿಂತಿಸುವಂತವರಾದರು. ಆಗ ಸಿದ್ಧರು ಏನು ಮಾಡಿದರೆಂದರೆ, ತನ್ನ ಅತ್ಯಂತ ಸಮೀಪದ ಭಕ್ತರನ್ನ ಕರೆದು ಪ್ರತಿಯೊಬ್ಬನಿಗೂ ಚಳಿ ಜ್ವರ ತೆಗೆದುಕೊಳ್ಳುವಿರಾ ಎಂದು ಕೇಳುತ್ತಿದ್ದರು. ಒಬ್ಬನಂದನು, ನಾನು ಜ್ವರದಿಂದ ಬಿದ್ದರೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಗಾಬರಿಯಾಗುವರು. ಮತ್ತೊಬ್ಬನು, ನನಗೆ ವ್ಯವಹಾರದಲ್ಲಿ ಬಹಳ ಜರೂರಿನ ಕೆಲಸಗಳಿವೆ ಎಂದು ಹೇಳಿದನು. ಇನ್ನೊಬ್ಬನು, ನನ್ನ ಸ್ತ್ರೀ ಗರ್ಭಿಣಿ ಇರ್ತಾಳೆ. ಬೇರೊಬ್ಬನು, ನನಗಿನ್ನು ಲಗ್ನವಾಗಿಲ್ಲ. ಮತ್ತೊಬ್ಬನು, ನನ್ನ ಕಾಂತೆಯು ಬಹಳ ತರುಣಿ ಇದ್ದಾಳೆ, ನಾನು ಸತ್ತರೆ ಏನು ಮಾಡುವುದು ಎಂದು ಈ ಪ್ರಕಾರ ಅಂದು ಮೆಲ್ಲ ಮೆಲ್ಲನೆ ಹೊರಟು ಹೋದರು. ಆಗ ಸನ್ಯಾಸಿ ಶಿಷ್ಯರು ಉಳಿದರು. ಅವರಿಗೆ ಸ್ವಾಮಿಯವರು ಕೇಳಿದಾಗ ಒಬ್ಬನು, ನನಗೆ ಕರೆದುಕೊಂಡು ಹೋಗಲಿಕ್ಕೆ ಭಕ್ತರು ಬಂದಿರುವರು. ಮತ್ತೊಬ್ಬನು, ನನ್ನ ಶಾಸ್ತ್ರಾಭ್ಯಾಸವು ಪೂರ್ಣವಾಗಲಿಲ್ಲ, ಇನ್ನೂ ಶೇಷ ಉಳಿದಿರುವುದು ಇನ್ನೊಬ್ಬನು, ನಾನು ನಾಳಿನ ದಿವಸ ಕ್ಷೇತ್ರಯಾತ್ರೆಗೆ ಹೋಗುವವನಿದ್ದೇನೆ ಅಂದು ನಾನಾ ಪ್ರಕಾರದ ನೆಪಗಳನ್ನ ಹೇಳಿ ಎಲ್ಲರೂ ತಪ್ಪಿಸಿಕೊಳ್ಳುವಂಥವರಾದರು. ಆಗ ಸಿದ್ಧರು ಭೋಳೆ ಭಕ್ತನಿಗೆ, ನೀನು ಈ ಚಳಿ ಜ್ವರವನ್ನ ತೆಗೆದುಕೊಳ್ಳುವಿಯೇ?
ಏನು ಎಂದು ಕೇಳಿದರು. ಅದಕ್ಕೆ ಆ ಭೋಳೆ ಭಕ್ತನು, ಮಹಾಪ್ರಸಾದವಾದ ಈ ಚಳಿ ಜ್ವರವನ್ನ ಅವಶ್ಯವಾಗಿ ನನಗೆ ಕೊಡಬೇಕು, ಆದರೆ ನಾನು ಸತ್ತರೆ ನಿನ್ನ ಮೇಲೆ ನಿಮಿತ್ತ ಬರಬಾರದು. ಈ ಪ್ರಕಾರ ಮಾಡು, ನಿನ್ನ ಸನ್ನಿಧಿಯಲ್ಲಿ ನಾನು ಸತ್ತದ್ದಾದರೆ ನಾನು ಧನ್ಯನಾದೆನೆಂದು ತಿಳಿಯುವನು. ನಿನ್ನ ಸೇವೆ ಮಾಡುವುದರಿಂದ ಇನ್ನು ನನಗೆ ತೃಪ್ತಿಯಾಗಲಿಲ್ಲ. ಆದ್ದರಿಂದ ಈ ಜ್ವರಾನುಭೋಗ ರೂಪ ಸೇವೆಯನ್ನ ನನಗೆ ದಯಪಾಲಿಸಬೇಕೆಂದು ಪ್ರಾರ್ಥಿಸಿದನು. ಈ ಪ್ರಕಾರ ಭೋಳೆ ಭಕ್ತನ ವಚನವನ್ನ ಕೇಳಿ ಸದ್ಗುರುಗಳು ಅತ್ಯಂತ ಸಂತೋಷಪಟ್ಟು, ಹಾಗಾದರೆ ಜ್ವರವನ್ನ ತೆಗೆದುಕೋ ಎಂದು ಅವನನ್ನು ತಮ್ಮ ಹಸ್ತದಿಂದ ಸ್ಪರ್ಶಿಸಿ ಜ್ವರವನ್ನ ಕೊಟ್ಟರು. ಕೂಡಲೇ ಭೋಳೆ ಭಕ್ತನಿಗೆ ಜ್ವರವು ಬಂತು ಮತ್ತು ಸದ್ಗುರುಗಳು ನಿರೋಗಿಗಳಾಗಿ ಎದ್ದು ಕುಳಿತರು. ಆಗ ಎಲ್ಲಾ ಭಕ್ತರಿಗೂ ಆನಂದವಾಯಿತು ಮತ್ತು ಉತ್ಸವವು ಯಥಾಸಾಂಗವಾಗಿ ನಡೆಯಿತು. ಉತ್ಸವ ಕಾಲದಲ್ಲಿ ಸಿದ್ಧರಾಯನು ಕ್ಷಣ ಕ್ಷಣಕ್ಕೆ ಭೋಳೆ ಭಕ್ತನ ನಿಸ್ಸೀಮ ಭಕ್ತಿಯನ್ನ ನೆನೆಸುತ್ತಿದ್ದರು ಮತ್ತು ಗಳಿಗೆ ಗಳಿಗೆಗೆ ಅವನ ಹತ್ತಿರ ಬಂದು ನೋಡಿ ಅಂಜಬೇಡ ಅಂಜಬೇಡ ಅನ್ನುತ್ತಿದ್ದರು. ಮಹೋತ್ಸವ ತೀರಿದ ಕೂಡಲೇ ಸದ್ಗುರುಗಳು ಆತನ ಸಮೀಪ ಬಂದು ಜ್ವರವನ್ನು ಈಗ ತಿರುಗಿ ತೆಗೆದುಕೊಳ್ಳುವೆನೆಂದು ಹೇಳಿದ್ದನ್ನ ಕೇಳಿ ಭೋಳೆ ಭಕ್ತನು, ನೀನು ಜ್ವರವನ್ನು ತೆಗೆದುಕೊಂಡದ್ದಾದರೆ ಅನೇಕ ಭಕ್ತ ಜನರಿಗೆ ದುಃಖವಾಗುವುದು. ಅದಕ್ಕೆ ಸಿದ್ಧರು, ನೀನು ಜ್ವರದಿಂದ ಮಲಗಿದರೆ ನಿನಗೆ ಅತ್ಯಂತ ದುಃಖವಾಗುವುದಲ್ಲ ಎಂದು ಕೇಳಿದ್ದಕ್ಕೆ ಆತನು, ಈ ಜ್ವರವು ನನಗೆ ಬೇಕಾಗಿದೆ, ನಾನಿದನ್ನು ಎರಡನೆಯವರಿಗೆ ಕೊಡಲೊಲ್ಲೆ, ನೀನು ಸ್ವಸ್ಥವಾಗಿರುವುದನ್ನ ನೋಡಿದರೆ ಸಾಕು, ನನಗೆ ಆನಂದವಾಗುವುದು ಎಂದು ನುಡಿದನು. ಈ ವಚನವನ್ನ ಕೇಳಿ ಸರ್ವರು, ಈತನು ಧನ್ಯನು ಧನ್ಯನು, ಈ ಮಮತೆಯನ್ನ ಬಿಟ್ಟು ಗುರುಕೃಪೆಗೆ ಪೂರ್ಣ ಪಾತ್ರನಾಗಿದ್ದಾನೆ ಎಂದು ಅನ್ನುವಂಥವರಾದರು. ಸಿದ್ಧ ಗುರುಗಳು ಬಹಳ ಸಂತೋಷಯುಕ್ತರಾಗಿ ಆ ಭೋಳೆ ಭಕ್ತನ ಮೈಯನ್ನ ತನ್ನ ಅಮೃತ ಹಸ್ತದಿಂದ ಸ್ಪರ್ಶಿಸಿ ಆತನ ಜ್ವರವನ್ನ ಹೋಗಲಾಡಿಸಿದರು. ಆ ಕೂಡಲೇ ಆತನು ಎದ್ದು ಕುಳಿತುಕೊಂಡು ಅಳಲಾರಂಭಿಸಿ, ನನಗೆ ಯಾಕೆ ಸ್ವಸ್ಥ ಮಾಡಿದಿ? ಈಗ ನೀನು ಜ್ವರದಿಂದ ಮಲಗಿದ್ದಾದರೆ ನನ್ನಿಂದ ಆ ದುಃಖವು ಸಹಿಸಲಾಗದು, ನಾನು ಪ್ರಾಣವನ್ನು ಕೊಡುವೆನು ಎಂದು ಅಂದ ವಚನವನ್ನ ಕೇಳಿ ಸದ್ಗುರುಗಳು ಆ ರೋಗದ ಬಾಧೆ ತೀರಿತು, ಇನ್ನು ಮೇಲೆ ಅದು ಬರಲಾರದು, ನೀನು ನಿಶ್ಚಿಂತನಾಗಿರು ಎಂದು ಹೇಳಿ ಆಶೀರ್ವದಿಸಿದರು. ಒಂದಾನೊಂದು ದಿನ ತುಸು ರಾತ್ರಿಯಾಗುತ್ತಲೇ ಭೋಳೆ ಭಕ್ತನಿಗೆ ಸದ್ಗುರುಗಳು ಸಮೀಪಕರಿಸಿ, ನಾನು ಹೊರಗೆ ಹೋಗುವೆನು, ನೀನು ನನ್ನ ಸಂಗಡಲೇ ಬಾ ಎಂದು ಹೇಳಿದ್ದಕ್ಕೆ ಸದ್ಗುರು ವಚನವನ್ನ ಮಾನ್ಯ ಮಾಡಿ ಭೋಳೆ ಭಕ್ತನು ತತ್ಕಾಲ ಸಿದ್ಧರ ಹಿಂದೆ ಹೊರಟನು. ಇಬ್ಬರು ಕತ್ತಲೆಯೊಳಗೆ ಹೋಗುತ್ತಿರುವಾಗ ಭೋಳೆ ಭಕ್ತನು ತನ್ನ ಮುಂದೆ ನಡೆಯುತ್ತಿರುವ ಸದ್ಗುರು ಮೂರ್ತಿಯಲ್ಲಿಯೇ ಲಕ್ಷ್ಯವನ್ನಿಟ್ಟು ನಡೆಯುತ್ತಿದ್ದನು. ಆಗ ಅಕಸ್ಮಾತಾಗಿ ಆ ಗುರುಮೂರ್ತಿಯು ಮುಂದೆ ಇರುವ ಬಾವಿಯೊಳಗೆ ಬೀಳುವುದನ್ನ ಕಂಡು ಆಗ ಗಡಬಡಿಸಿ ಭೋಳೆ ಭಕ್ತನು ಓಡಿ ತತ್ಕ್ಷಣವೇ ಆ ಕೂಪದಲ್ಲಿ ತಾನು ಧುಮುಕಿದನು.
ತುಸು ನೀರು ಇರುತ್ತಿದ್ದು ಆ ಬಾವಿಯೊಳಗೆ ಬಿದ್ದು ಆತನ ಮೈಯೆಲ್ಲ ಜರ್ಜರವಾಗಿ ಹೋಯಿತು. ಆದರೂ ಮನಸ್ಸಿನ ನಿರ್ಧಾರವನ್ನು ಬಿಡದೆ ಅತಿ ದುಃಖದಿಂದ ಸದ್ಗುರುವನ್ನ ಸ್ಮರಿಸುವಂತವನಾದನು. ಆ ಕೂಡಲೇ ಆತನು ತನ್ನ ಕಣ್ಣೆದುರಿಗೆ ವಿದ್ಯುಲ್ಲತೆಯಂತಹ ಒಂದು ಪ್ರಕಾಶವನ್ನ ಕಂಡನು. ಆ ಪ್ರಕಾಶವನ್ನು ನೋಡುತ್ತಾ ನೋಡುತ್ತಾ ಮನಸ್ಸಿನಲ್ಲಿ ಅತ್ಯಂತ ಆನಂದಭರಿತನಾದನು. ಆಗ ಪ್ರಕಾಶದ ಮಧ್ಯದಲ್ಲಿ ಸದ್ಗುರು ರೂಪವನ್ನ ಕಂಡು ತತ್ಕಾಲವೇ ಎದ್ದನು ಮತ್ತು ಹಾರಿ ಆ ರೂಪವನ್ನು ಎರಡೂ ಕೈಗಳಿಂದ ತೆಕ್ಕೆ ಹಾಕಿ ಅತಿ ಪ್ರೇಮದಿಂದ ಆಲಂಗಿಸುತ್ತಿರುವಾಗ ಅದರೊಳಗೆ ಐಕ್ಯತ್ವವನ್ನು ಹೊಂದಿ ಅಖಂಡಾನಂದ ಸಾಗರದಲ್ಲಿ ಮುಳುಗಿ ಹೋದನು. ದೇಹ ಭಾನವು ತಪ್ಪಿ ಹೋಯಿತು. ಗುರು ಶಿಷ್ಯ ಎಂಬ ಭೇದವು ಕರಗಿ ಹೋಯಿತು. ಈ ಕಾಲದಲ್ಲಿ ಗುರು ಸ್ವರೂಪದಲ್ಲಿ ತಲ್ಲೀನನಾಗಿ ಹೋಗುವಂತವನಾದನು. ಹೀಗೆ ಐದು ಗಳಿಗೆವರೆಗೂ ಐಕ್ಯ ಭಾವದೊಳಗೆ ಲೀನವಾಗಿದ್ದು ಪುನಃ ಭೋಳೆ ಭಕ್ತನು ಐಕ್ಯತ್ವ ಶಿಥಿಲವಾಗಿ ಸದ್ಗುರು ರೂಪಕ್ಕೆ ಬೇರೆಯಾಗಿ ಅದನ್ನು ತನ್ನೆದುರಿಗೆ ನೋಡುತ್ತಾ ಇದ್ದನು. ಆದರೆ ಆ ಐಕ್ಯತ್ವದ ಅನುಭವವು ಮರೆಯದೆ ಅಖಂಡಾನಂದದಲ್ಲಿ ಇರುತ್ತಿದ್ದನು. ಅನಂತರ ಮೆಲ್ಲ ಮೆಲ್ಲನೆ ಆ ಪ್ರಕಾಶವು ಕುಂದುತ್ತಾ ನಡೆಯಿತು ಮತ್ತು ಅದರ ಕೂಡ ಸದ್ಗುರು ರೂಪವು ಅದೃಶ್ಯವಾಯಿತು. ಆದರೆ ಆನಂದವು ಖಂಡಿಸಲ್ಪಡದೆ ಭೋಳೆ ಭಕ್ತನು ಉನ್ಮತ್ತನಂತಿದ್ದನು. ಆನಂದ ಸಮುದ್ರದಲ್ಲಿ ಮುಳುಗಿಕೊಂಡು ನಾಲ್ಕು ಗಳಿಗೆ ತನಕ ಇದ್ದು ಆಮೇಲೆ ದೇಹದ ಮೇಲೆ ಸ್ವಲ್ಪ ಸ್ಮೃತಿ ಬಂದ ಕೂಡಲೇ ದೇಹ ದುಃಖವು ನೆನಪಿಗೆ ಬಂತು. ಅಷ್ಟರಲ್ಲಿ ಬಾವಿಯ ಮೇಲಿಂದ ಸದ್ಗುರು ಧ್ವನಿಯು ಕೇಳಿತು. ಕೂಡಲೇ ದುಃಖವನ್ನೆಲ್ಲ ಮರೆತು ಬಿಟ್ಟನು. ಸದ್ಗುರುಗಳು ಅನ್ನುತ್ತಾರೆ, ಹೇ ಭೋಳೆ ಭಕ್ತನೇ, ನನ್ನ ಪ್ರಿಯನೇ, ನೀನು ಎಲ್ಲಿರುತ್ತಿ ಕಾಣಿಸುವುದಿಲ್ಲ ಅಂದದ್ದು ಕೇಳಿ ಆತನು ನಾನು ಇಲ್ಲಿ ಬಾವಿಯೊಳಗಿರುವೆನು ಎಂದು ಉತ್ತರ ಕೊಟ್ಟನು. ಆಗ ದಯಾಳುವಾದ ಸಿದ್ಧರು ತಮ್ಮ ಹಸ್ತಗಳನ್ನ ಉದ್ದ ಮಾಡಿ ಎರಡೂ ಕೈಗಳಿಂದ ಆ ಬೋಳೆ ಭಕ್ತನನ್ನ ಹಿಡಿದು ಬಾವಿಯೊಳಗಿಂದ ಎತ್ತಿ ಮೇಲಕ್ಕೆ ತಗೊಂಡರು. ಆಗ ಸದ್ಗುರುಗಳು ಆತನನ್ನ ನೋಡಿ ಬಹು ಪ್ರೇಮದಿಂದ ದೃಢಾಲಿಂಗನವನ್ನ ಕೊಟ್ಟರು. ಕೂಡಲೇ ಭೋಳೆ ಭಕ್ತನ ಶರೀರ ದುಃಖವೆಲ್ಲ ಹೋಗಿ ಪೂರ್ಣ ಸದೃಢನಾದನು. ಸದ್ಗುರುನಾಥನು ಆತನ ಮೇಲಿನ ಅತ್ಯಂತ ಕೃಪೆಯಿಂದ ಸಮಾಧಿ ಸುಖವನ್ನ ಕೊಡುವಂತವನಾದನು. ಸದ್ಗುರುವಿನ ಕಾರ್ಯಗಳು ವಿಚಿತ್ರವಾಗಿರುತ್ತವೆ. ಏನೇನೋ ಅರಿಯದ ಆ ಭೋಳೆ ಭಕ್ತನಿಗೆ ಆತ್ಮಜ್ಞಾನವನ್ನ ಪ್ರಾಪ್ತಿ ಮಾಡಿಕೊಟ್ಟನು. ವೇದ ಶಾಸ್ತ್ರಗಳನ್ನೇನೂ ಪಠಿಸದೆ ಇದ್ದರೂ ಕೂಡ ಆ ಭೋಳೆ ಭಕ್ತನು ಚಿತ್ತದಲ್ಲಿ ಶುದ್ಧ ಭಾವವನ್ನ ಧರಿಸಿ ದೇಹ ಬುದ್ಧಿಯನ್ನ ಬಿಟ್ಟು ಸದ್ಗುರು ಸೇವಾ ಮಾಡಿದ ಮಾತ್ರದಿಂದ ಪ್ರತ್ಯಕ್ಷ ಬ್ರಹ್ಮರೂಪನಾಗಿ ಹೋದನು.
ಈ ಪ್ರಕಾರವಾದ ಭೋಳೆ ಭಕ್ತನ ಕಥೆಯನ್ನ ಶ್ರವಣ ಮಾಡಿದ ಮಾತ್ರದಿಂದ ಸರ್ವ ಪಾಪಗಳು ಸತ್ಯವಾಗಿ ನಾಶ ಹೊಂದುತ್ತವೆ ಮತ್ತು ಸದ್ಗುರುನಾಥನ ಕೃಪೆಯಿಂದ ಜ್ಞಾನವೇ ಪ್ರಾಪ್ತವಾಗುವುದು. ಹೇ ಶ್ರೋತಾ ಜನರುಗಳಿರ, ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳಿರಿ. ಭೋಳೆ ಭಕ್ತನು ಸದ್ಭಾವವೇ ಮೂರ್ತಿವಂತನಾದನು. ಆ ಸದ್ಭಾವನಿಗಾದರೂ ಒಮ್ಮೆ ವಿಷಯಾಸಕ್ತಿ ಎಂಬ ಧನವಿತ್ತು. ಅದನ್ನು ಉಪರತಿ ಎಂಬ ಕಳ್ಳನನ್ನು ಕದ್ದುಕೊಂಡು ಹೋದನು. ಅದನ್ನು ಉಪರತಿ ಎಂಬ ಕಳ್ಳನು ಕದ್ದುಕೊಂಡು ಹೋದನು. ಆಗ ವೈರಾಗ್ಯಾಗ್ನಿ ಜ್ವಾಲೆಗಳು ಎದ್ದು ದೇಹಾಭಿಮಾನವೆಂಬ ತೃಣವನ್ನ ಸುಟ್ಟು ಬಿಟ್ಟಿದ್ದರಿಂದ ಸದ್ಭಾವನು ದೇಹಕ್ಕೆ ಉದಾಸೀನವಾಗಿ ಜ್ವರವನ್ನ ಪ್ರೇಮದಿಂದ ತೆಗೆದುಕೊಂಡನು. ಆ ಸದ್ಗುರು ದಯಾಳನು ಈ ಪ್ರಕಾರ ಭಕ್ತಿ ಪರೀಕ್ಷೆಯನ್ನ ತೆಗೆದುಕೊಂಡು ಚಲೋ ತೇರ್ಗಡೆ ಹೊಂದಿದನೆಂದು ತಿಳಿದು ಆತನಿಗೆ ಜ್ಞಾನವನ್ನ ಪ್ರಾಪ್ತಿ ಮಾಡಿಕೊಡುವುದಕ್ಕೋಸ್ಕರ ಏಕಾಂತದಲ್ಲಿ ಕರೆಸಿಕೊಂಡನು. ಸಮಾಧಿ ಎಂಬ ಬಾವಿಯೊಳಗೆ ಸದ್ಗುರು ಬಿದ್ದದ್ದನ್ನ ನೋಡಿ ಭೋಳೆ ಭಕ್ತನು ತಾನೂ ಸಹ ದೇಹ ಬುದ್ಧಿಯನ್ನ ಬಿಟ್ಟು ಅದರೊಳಗೆ ಹಾರಿದನು. ಅದರಿಂದ ಇಂದ್ರಿಯಗಳೆಲ್ಲ ಏಕಳವಾದವು. ಅಲ್ಲಿ ಸ್ವರೂಪ ಪ್ರಕಾಶವನ್ನ ನೋಡಿದನು. ಆ ಪ್ರಕಾಶ ಮಧ್ಯದಲ್ಲಿ ಸುಂದರವಾದ ಸದ್ಗುರು ರೂಪವನ್ನ ನೋಡಿ ಭೋಳೆ ಭಕ್ತನು ಆ ರೂಪದೊಳಗೆ ಏಕರಸನಾಗಿ ಸಮಾಧಿ ಸುಖವನ್ನ ಅನುಭವಿಸುವಂತವನಾದನು. ಸದ್ಗುರುವು ಪುನರುತ್ಥಾನ ಮಾಡಿದರೂ ಭೋಳೆ ಭಕ್ತನಿಗೆ ಆನಂದ ಅನುಭವವು ಉಳಿದು ನಿತ್ಯದಲ್ಲಿಯೂ ಸಮಾಧಿಯನ್ನ ಪುನಃ ಪುನಃ ಭೋಗಿಸುತ್ತಾ ಬ್ರಹ್ಮಜ್ಞಾನಿಯಾಗಿ ಹೋದನು. ದೇಹ ಮಮತಾ ಒಂದು ಬಿಟ್ಟಿರುವುದರಿಂದ ಸದ್ಗುರು ರೂಪದಲ್ಲಿ ಐಕ್ಯತ್ವವನ್ನ ಹೊಂದುವನು. ಇದರ ಹೊರತು ಮುಕ್ತಿ ಎಂಬುದು ಬೇರೆ ಇಲ್ಲ. ಮೋಕ್ಷವು ತತ್ಕಾಲ ಪ್ರಾಪ್ತವಾಗಬೇಕಾದರೆ ದೇಹಾಭಿಮಾನವನ್ನ ಬಿಡಬೇಕು ಎಂಬ ಶ್ರೀ ತುಕಾರಾಮರ ಉದ್ಗಾರವು ಇಲ್ಲೇ ದೃಷ್ಟಾಂತಕ್ಕೆ ಬರುವಂತಹದ್ದಾಯಿತು. ಪ್ರತ್ಯಕ್ಷ ಶ್ರೀ ಸದ್ಗುರುನಾಥನ ರೂಪದಿಂದಲೇ ಇಲ್ಲಿ ಸರ್ವ ವೇದಾರ್ಥವು ಮೂರ್ತಿಮಂತವಾಗಿರುವುದು. ಆತನನ್ನು ಸತ್ಯವಾಗಿ ವರ್ಣಿಸಲಿಕ್ಕೆ ನನ್ನ ಮತಿಯು ಸಾಕಾಗುವುದಿಲ್ಲ. ಆದರೂ ಆತನು ಗ್ರಂಥವನ್ನು ಬರಿಸುತ್ತಾ ಇದ್ದಾನೆ, ಓದಿಸುತ್ತಾ ಇದ್ದಾನೆ. ಮುಂದಿನ ಅಧ್ಯಾಯದೊಳಗಿನ ಸುರಸವಾದ ಕಥೆಯನ್ನ ಪ್ರೇಮದಿಂದ ಶ್ರವಣ ಮಾಡಿದ್ದಾದರೆ ಸರ್ವ ದೋಷಗಳು ಓಡಿ ಹೋಗುವವು ಮತ್ತು ದೇಹ ಬುದ್ಧಿಯು ನಿಶೇಷವಾಗಿ ಹೋಗಿ ಅವರು ಗುರುಕೃಪೆಗೆ ಪಾತ್ರರಾಗುತ್ತಾರೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮನೋಹರವಾದ ಈ ಮೂವತ್ತೈದನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.